ಎಲ್ಲರಿಗೂ ನಮಸ್ತೆ. ರಾಮನವಮಿಯ ಇನ್ನೊಂದು ಮಾಹಿತಿ ನಿಮಗಾಗಿ. ರಾಮನವಮಿಯ ಆಚರಣೆ ಹೇಗಿರಬೇಕು, ಪೂಜೆಯಲ್ಲಿ ಪಾಲಿಸಬೇಕಾದ ನಿಯಮಗಳು ಹಾಗೂ ಕಥೆಯನ್ನು ತಿಳಿಯಿರಿ. ದಶಾವತಾರದಲ್ಲಿ ಶ್ರೀರಾಮನ ಅವತಾರವು ಒಂದಾಗಿದೆ. ಶ್ರೀರಾಮನವಮಿಯ ಆಚರಣೆಯು ದುಷ್ಟರ ಮೇಲೆ ಒಳ್ಳೆಯತನಕ್ಕೆ ದೊರೆತ ವಿಜಯವನ್ನು ಸೂಚಿಸುತ್ತದೆ. ಅಧರ್ಮವನ್ನು ಸೋಲಿಸಿ ಧರ್ಮದ ಸ್ಥಾಪನೆಯನ್ನು ಮಾಡಿದ ಕಾರ್ಯವನ್ನು ಸೂಚಿಸುತ್ತದೆ. ಶ್ರೀರಾಮನನ್ನು ಸೂರ್ಯದೇವನ ಪೂರ್ವಜನೆಂದು ಜನ ನಂಬುತ್ತಾರೆ. ಯುದ್ಧ ಕಾಲದಲ್ಲಿ ಸೂರ್ಯನ ಆರಾಧನೆಯಿಂದ ರಾವಣನ ಸಂಹಾರವಾಯಿತೆಂದು ತಿಳಿದುಬರುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿನದಂದು ಶ್ರೀರಾಮರ ಜನನವಾಯಿತೆಂದು ವಾಲ್ಮೀಕಿ ಮಹರ್ಷಿಗಳು ಬರೆದಿರುವ ರಾಮಾಯಣ ಗ್ರಂಥದಿಂದ ತಿಳಿದುಬರುತ್ತದೆ. ಕಟಕ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದ ಸಮಯದಲ್ಲಿ ಶ್ರೀರಾಮರ ಜನನವಾಗಿದೆ. ಅದರಲ್ಲಿಯೂ ಬುಧವಾರ ದಿನ ಶ್ರೀರಾಮನವಮಿ ಬಂದಲ್ಲಿ ವಿಶೇಷವಾದ ಫಲಗಳು ದೊರೆಯುತ್ತವೆ. ಶ್ರೀರಾಮರ ಜನ್ಮ ಕುಂಡಲಿಯಲ್ಲಿ ಐದು ಗ್ರಹಗಳು ಉಚ್ಚರಾಗಿದ್ದರೆಂದು ತಿಳಿದು ಬರುತ್ತದೆ. ನವಮಿಯು ಮಧ್ಯಾಹ್ನದ ವೇಳೆಯಲ್ಲಿ ಇರಬೇಕು. ಶ್ರೀರಾಮನವಮಿ ಶುಭ ಮುಹೂರ್ತ ಮತ್ತು ಆಚರಣೆಯ ಸರಿಯಾದ ಕ್ರಮವನ್ನು ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀರಾಮನವಮಿಯು ಏಪ್ರಿಲ್ ತಿಂಗಳ ಆರನೇ ದಿನಾಂಕದಂದು ಇರಲಿದೆ. ನವಮಿಯು ರಾತ್ರಿ ಹನ್ನೊಂದು ಇಪ್ಪತ್ತ್ಮೂರರವರೆಗೂ ಇರುತ್ತದೆ. ಪುನರ್ವಸು ನಕ್ಷತ್ರವು ಒಂಬತ್ತು ನಲವತ್ತಾರರವರೆಗೂ ಇರುತ್ತದೆ. ಆದ್ದರಿಂದ ಶ್ರೀರಾಮನವಮಿಯನ್ನು ಆಚರಿಸಬೇಕಾಗುತ್ತದೆ. ಇಂದಿನ ದಿನಗಳಲ್ಲಿ ಜನ್ಮ ದಿನಾಂಕವನ್ನು ಆಧರಿಸಿ ಆಚರಿಸುತ್ತಾರೆ. ಆದರೆ ಇದು ತಪ್ಪಾದ ಕ್ರಮ. ನಾವು ಜನಿಸಿದಾಗ ಇದ್ದ ತಿಥಿಯನ್ನು ಪರಿಗಣಿಸಬೇಕು. ಭಾನುವಾರದಂದು ಸೂರ್ಯೋದಯವಾದ ಒಂದು ಗಂಟೆಯ ಒಳಗೆ ಸ್ನಾನಾದಿಗಳನ್ನು ಮಾಡಿ ಶ್ರೀರಾಮರಿಗೆ ಪೂಜೆ ಸಲ್ಲಿಸುವುದು ಒಳ್ಳೆಯದು. ಈ ಅವಧಿಯಲ್ಲಿ ರವಿ ಹೊರ ಇರುತ್ತದೆ. ಆದ್ದರಿಂದ ಸೂರ್ಯದೇವ ಮತ್ತು ಶ್ರೀರಾಮರ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಶ್ರೀರಾಮನನ್ನು ಯಾವ ರೀತಿ ಪೂಜಿಸಬೇಕು?
ಶ್ರೀರಾಮರ ವಿಗ್ರಹ ಅಥವಾ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಬಾರದು. ಶ್ರೀ ಬಾಲರಾಮ ಅಥವಾ ಶ್ರೀರಾಮರ ಪಟ್ಟಾಭಿಷೇಕದ ವಿಗ್ರಹ ಅಥವಾ ಭಾವಚಿತ್ರವನ್ನು ಪೂಜಿಸಬೇಕು. ಇದರಿಂದ ಜೀವನದಲ್ಲಿ ಎದುರಾಗುವ ಸಕಲ ಕಷ್ಟ ಕಾರ್ಪಣ್ಯಗಳು ಮರೆಯಾಗಿ ಸುಖ ಜೀವನ ಲಭಿಸುತ್ತದೆ. ಅಲ್ಲದೆ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತದೆ. ಕೇವಲ ಪೂಜೆ ಸಲ್ಲಿಸಿದಲ್ಲಿ ಯಾವುದೇ ಪ್ರಯೋಜನ ಇರುವುದಿಲ್ಲ. ಶ್ರೀರಾಮನ ಬಿಲ್ಲು ಬಾಣಗಳಿಗೆ ಇದ್ದ ಶಕ್ತಿಯೇ ಶ್ರೀ ರಾಮನಾಮಕ್ಕಿದೆ. ಶ್ರೀರಾಮ ಬಂಟನಾದ ಆಂಜನೇಯ ಸ್ವಾಮಿ ಮತ್ತು ಶ್ರೀರಾಮರ ನಡುವೆ ಋಷಿಯೊಬ್ಬರ ಕಾರಣ ದೊಡ್ಡ ಯುದ್ಧವೇ ನಡೆಯುತ್ತದೆ. ಸಾಕ್ಷಾತ್ ಶ್ರೀರಾಮರೇ ಹನುಮಂತನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸುತ್ತಾರೆ. ಆದರೆ ಆಂಜನೇಯರಿಗೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಇದಕ್ಕೆ ಕಾರಣ ಯುದ್ಧ ಮುಗಿಯುವವರೆಗೂ ಹನುಮಂತನು ಶ್ರೀರಾಮನಾಮ ಜಪ ಮಾಡುತ್ತಿರುತ್ತಾನೆ. ಕೇವಲ ಸಾಮಾನ್ಯ ಜನರಲ್ಲದೆ ಋಷಿಮುನಿಗಳು, ಬ್ರಹ್ಮ ಮತ್ತು ಶಿವಪಾರ್ವತಿಯರು ಸಹ ಶ್ರೀರಾಮನಾಮ ಜಪ ಅಥವಾ ಮಂತ್ರ ಜಪ ಮಾಡಿ ಶ್ರೀರಾಮರ ಪೂಜೆಯನ್ನು ಮಾಡುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಪಡೆದರೆಂದು ಧರ್ಮಗ್ರಂಥಗಳಲ್ಲಿ ತಿಳಿದುಬರುತ್ತದೆ. ಶ್ರೀರಾಮನವಮಿ ದಿನ ಪಾನಕ, ಮಜ್ಜಿಗೆ, ಕೋಸಂಬರಿ ನೀಡಿದವ ನೀಡುವುದರ ಅರ್ಥವೇನು? ಶ್ರೀರಾಮರ ಜನನದ ಸುದ್ದಿಯನ್ನು ಕೇಳಿದ ದಶರಥನ ಪ್ರಜೆಗಳು ಸಂತೋಷಗೊಳ್ಳುತ್ತಾರೆ. ಆ ಗಳಿಗೆಯಲ್ಲಿ ಕೆಲವರು ಬಾಲರಾಮನನ್ನು ನೋಡಲೆಂದು ಉಪಹಾರವನ್ನು ಸೇವಿಸದೆ ಅರಮನೆಗೆ ತೆರಳುತ್ತಾರೆ. ಮತ್ತೆ ಕೆಲವರು ಸಂತೋಷದ ಗಳಿಗೆಯನ್ನು ಸಂಭ್ರಮಿಸಲು ಹಬ್ಬದ ಅಡಿಗೆಯನ್ನು ಮಾಡಿ ನಂತರ ಅರಮನೆಗೆ ಧಾವಿಸುತ್ತಾರೆ. ಆದ್ದರಿಂದ ಇಂದಿಗೂ ಶ್ರೀರಾಮನವಮಿಯ ದಿನದಂದು ಕೆಲವರು ಉಪವಾಸವನ್ನು ಆಚರಿಸಿದರೆ ಇನ್ನು ಕೆಲವರು ಹಬ್ಬದ ಅಡಿಗೆಯನ್ನು ಸೇವಿಸಿ ಹಬ್ಬವನ್ನು ಆಚರಿಸುತ್ತಾರೆ. ಮುಖ್ಯವಾಗಿ ಈ ದಿನದಂದು ಕೋಸಂಬರಿ ಮತ್ತು ಪಾನಕವನ್ನು ಕೇವಲ ಕುಟುಂಬದವರು ಸೇವಿಸುವುದಲ್ಲದೆ ಬಂಧು ಬಳಗದವರು ಮತ್ತು ನೆರೆಹೊರೆಯವರಿಗೂ ನೀಡುವ ವಾಡಿಕೆಯಿದೆ. ಇಂದಿಗೂ ಕೆಲವು ಹಳ್ಳಿಗಳಲ್ಲಿ ಮುಖ್ಯಸ್ಥರ ಮನೆಯಲ್ಲಿ ಗ್ರಾಮದ ಎಲ್ಲರಿಗೂ ಕೋಸಂಬರಿ ಪಾನಕ ನೀಡುತ್ತಾರೆ. ಈ ದಿನ ಹಾಲನ್ನು ಬೆರೆಸಿ ಸಜ್ಜಿಗೆಯನ್ನು ಮಾಡಿ ದೇವರಿಗೆ ಅರ್ಪಿಸಬೇಕು. ಮೊದಲು ಮಕ್ಕಳಿಗೆ ನೀಡಿ, ಅನಂತರ ಪ್ರಸಾದವಾಗಿ ಎಲ್ಲರಿಗೂ ಸೇವಿಸಬೇಕು. ಇದರಿಂದ ಜೀವನದಲ್ಲಿ ಉತ್ತಮ ಪ್ರಗತಿ ಕಂಡುಕೊಳ್ಳುತ್ತೀರಿ. ಶ್ರೀರಾಮನವಮಿಯ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.